ಸರ್ ನಮ್ಮ ಹೋಟೆಲ್ ಐಟಮ್ಸ್ ಏನೇ ನಿಮ್ಮ ಎದುರುಗಡೆ ಹಿಂಗಿಟ್ರೆ ಬಾಯಲ್ ನೀರು ಹಾಗೆ ಬರ್ತಾ ಇರುತ್ತೆ ಸರ್ ನೀವು ಸಾವಿರ ಕಡೆ ಚಿಕನ್ ಐಟಮ್ಸನ್ನ ತಿಂದಿರ್ಬೋದು ಒಂದು ಸತಿ ನಮ್ಮ ಬೈಟು ಬಿರಿಯಲ್ಲಿ ಬಿರಿಯಾನಿ ಬಂದು ಚಿಕನ್ ಐಟಮ್ಸ್ ಐಟಮ್ಸ್ನ ತಿಂದು ನೋಡಿ ಕಳೆದೋಗ್ತೀರಾ ಸರ್ ನೀವು ಎಲ್ಲ ಥರ ಬಿರಿಯಾನಿ ತಿಂದಿರ್ತೀರ ಹೊಸ ಥರ ಬಿರಿಯಾನಿ ಟೇಸ್ಟ್ ನೋಡ್ಬೇಕಾ ನಮ್ಮ ಬೈಟು ಬಿರಿಯಾನಿ ಬನ್ನಿ ಸರ್ ನಮ್ಮ ಅಲ್ಲಿ ಚಿಕನ್ ಮಟನ್ ಐಟಮ್ ತಿಂದ್ಬಿಟ್ರೆ ಇಷ್ಟು ದಿವಸ ಈ ಟೇಸ್ಟ್ ಎಲ್ಲಿತ್ತಪ್ಪ ಅಂತ ಅಂತೀರಾ ಒಂದು ಸತಿ ವಿಸಿಟ್ ಮಾಡಿ ಟೇಸ್ಟ್ ನೋಡಿ ಸರ್ ನಮ್ಮ ಅಲ್ಲಿ ಎಲ್ಲ ಥರ ಸ್ಪೆಷಲ್ ಐಟಮ್ಸ್ ಅಂದರೆ ಕಬಾಬು ಪೆಪ್ಪರ್ ರೈ ಲೆಮನ್ ಚಿಕನ್ನು ಚಿಕನ್ ಪಾಂಡಾ ಈ ಥರ ಸ್ಪೆಷಲ್ ಸ್ಪೆಷಲ್ ಐಟಮ್ ಸಿಗುತ್ತೆ ಬೇರೆ ಏನು ವಿಶೇಷತೆ ಅಂದರೆ ಸರ್ ಇದೆಲ್ಲ ಐಟಮು ನೀವು ಮನೆಯಲ್ಲಿ ಪಾರ್ಟಿ ಇರ್ಬೋದು ಬರ್ತ್ಡೇ ಇರ್ಬೋದು ಪ್ಲೇಟ್ ಮೀಲ್ಸಲ್ಲಿ ನೀವು ತೊಗೊಂಡಾದ್ರೆ ಕಾಸ್ಟ್ಲಿ ಆಗುತ್ತೆ ನಮ್ಮಲ್ಲಿ ಎಲ್ಲದನ್ನು ಕೆ ಜಿ ಲೆಕ್ಕದಲ್ಲಿ ಕೊಡ್ತೀವಿ ಸರ್ ನಿಮಗೆ ಮಿನಿಮಮ್ ಟೂ ಫಿಫ್ಟಿ ಗ್ರಾಮಿಂದ ಅಪ್ ಟು ನೀವು ಎಷ್ಟು ರಿಕ್ವೈರ್ಮೆಂಟ್ ಇದೆ ನಮಗೆ ಫೋನ್ ಮಾಡಿ ಆರ್ಡರ್ ಮಾಡಿದ್ರೆ ಇಮಿಡಿಯೇಟ್ ನಿಮಗೆ ಪಾರ್ಸಲ್ ಸರ್ವಿಸ್ ಇರುತ್ತೆ ಅಥವಾ ನೀವೇ ಬಂದು ತಗೊಂಡು ಹೋಗ್ಬೋದು ಕಬಾಬು ಪೆಪ್ಪರ್ ಡ್ರೈ ಲೆಮನ್ ಚಿಕನ್ನು ಲಾಲಿಪಾಪು ಡೆವಿಲ್ ಚಿಕನ್ ಚಿಕನ್ ಮಂಚೂರಿಯನ್ನು ಇದು ಮೇನ್ ಆಗಿ ಎಲ್ಲದನ್ನು ಕೊಡ್ತೀವಿ ಸರ್ ಸರ್ ನಮ್ಮಲ್ಲಿ ಚಿಕನ್ನು ಡೈಲಿ ಫ್ರೆಶ್ಶು ನ್ಯೂಲಿ ಕಟ್ ಪೀಸ್ಗಳನ್ನೇ ಯೂಸ್ ಮಾಡೋದು ನಿಮಗೀಗ ಆರ್ಡ್ರ್ ಬಂದರೆ ನಿಮ್ಗೆ ಕಟ್ ಪೀಸ್ ಮಾಡಿ ಇವಾಗೇ ರೆಡಿ ಮಾಡಿಕೊಡೋದು ಒಂದು ನಮ್ಮಲ್ಲಿ ವೆಯ್ಟಿಂಗ್ ಟೈಮ್ ಅದಕ್ಕೋಸ್ಕರ ಇರುತ್ತೆ ಎರಡನೇದು ಕಲರ್ ಯೂಸ್ ಮಾಡೋದೇ ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ಕಲರ್ ಯೂಸ್ ಮಾಡಲ್ಲ ನಾವು ಯೂಸ್ ಮಾಡೋದು ನ್ಯಾಚುರಲ್ ರೆಡ್ ಚಿಲ್ಲಿ ಪೌಡರ್ ಸರ್ ಸರ್ ಇಲ್ಲ ಸರ್ ಕಲರ್ ಡೀಪ್ ಫ್ರೈ ಆದರೆ ಹಿಂಗೆ ಆಗುತ್ತೆ ಕಲರ್ ಇರೋಲ್ಲ ಕಲರ್ ಹಾಕಿರೋದಲ್ಲ ಇದು ಸರ್ ಇಲ್ಲಿ ಇದು ಪೆಪ್ಪರ್ ರೈ ಇದೆ ಲೆಮನ್ ಚಿಕನ್ ಇದೆ ಕಬಾಬ್ ಇದೆ ಮತ್ತು ನಿಮಗೆ ಚಿಕನ್ ನೈಂಟಿ ನೈನ್ ಇದೆ ಸರ್ ಹೈಜಿನಿಕ್ ಒಂದು ಇನ್ನೊಂದು ಫ್ಲೇವರ್ಫುಲ್ಲಾಗಿ ಒಂದು ಒಳ್ಳೆ ಐಟಮ್ನ ವಿತೌಟ್ ಎನಿ ಹಾರ್ಮ್ಫುಲ್ ಕೆಮಿಕಲ್ಸ್ ಅಂದರೆ ಕಲರ್ ಯೂಸ್ ಮಾಡೋಲ್ಲ ನಾವು ಚಾಸು ಅಥವಾ ಇನ್ನೊಂದು ಮತ್ತೊಂದು ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿಗಳದ್ದು ಯೂಸ್ ಮಾಡ್ತೀವಿ ಸರ್ ಮಂಗಳವಾರದಿಂದ ಭಾನುವಾರದವರೆಗೂ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಚಿಕನ್ ಬಿರಿಯಾನಿ ಸಿಗುತ್ತೆ ಮತ್ತು ಭಾನುವಾರ ಸ್ಪೆಷಲ್ಲು ಮೂಲೆ ಮನೆ ಮಟನ್ ಬಿರಿಯಾನಿ ಅಂತ ಸಿಗುತ್ತೆ ಆಮೇಲೆ ನಿಮಗೆ ಇನ್ನೊಂದು ಕಾನ್ಸೆಪ್ಟ್ ಏನಂದರೆ ನಮ್ಮಲ್ಲಿ ಟೇಕ್ಅೇ ಇರುತ್ತೆ ನೀವು ಫೋನ್ ಮಾಡಿ ಆರ್ಡ್ರ್ ಮಾಡಿದ್ರೆ ಬಂದ್ಬಿಟ್ಟು ನೀವು ನಿಮ್ಮ ಪಾರ್ಸಲ್ ರೆಡಿ ಇರುತ್ತೆ ತಗೊಂಡು ಆರಾಮಾಗಿ ಹೋಗ್ಬೋದು ಸರ್ ನೀವು ಆರ್ಡರ್ ಮಾಡಿದ ತಕ್ಷಣ ಪ್ರಿಪೇರ್ ಮಾಡ್ತೀವಿ ನಮ್ಮ ಕಡೆಯಿಂದನೇ ಫ್ರೀ ಡೆಲಿವರಿ ಇರುತ್ತೆ ನಿಯರ್ ಬೈ ಪ್ಲೇಸ್ಗಳಲ್ಲಿ ಸರ್ ಕಸ್ಟಮರ್ ನಮ್ಮ ಬೈ ಟು ಬೇರೆ ಡೈರೆಕ್ಟಾಗಿ ಬರ್ಬೇಕಂದ್ರೆ ಬೆಂಗಳೂರು ಆರ್ ಆರ್ ನಗರು ಎಸ್ ಒ ಬಿ ಇದೆ ಅಥವಾ ಗ್ಲೆನ್ಸ್ ಬೇಕರಿಯಿಂದ ನೂರೇ ಮೀಟರ್ ಇರೋದು ನೀವು ಏನಾದರೂ ಆರ್ಡರ್ ಮಾಡಬೇಕು ಅಂದರೆ ಕೆಳಗಡೆ ಕಾಣಿಸಿರೋ ನಂಬರಿಗೆ ಡೈರೆಕ್ಟ್ ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು